Sandalwood drugs case ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿಯಲ್ಲಿ karthik raju ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ರಾತ್ರಿ Karthik Rajuನನ್ನ ವಶಕ್ಕೆ ಪಡೆದಿದ್ರು C C B ಅಧಿಕಾರಿಗಳು. ಈ ಒಂದು drugs ದಂಧೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಈತನನ್ನ ಒಮ್ಮೆ ವಿಚಾರಣೆ ಮಾಡಿದ್ರು, ಈಗ ಮತ್ತೊಮ್ಮೆ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಎಸಿಪಿ ಗೌತಮ್ ನೇತೃತ್ವದಲ್ಲಿ ವಿಚಾರಣೆ ನಡೀತಾ ಇರುವಂತದ್ದು. ರೆಸ್ಟೋರೆಂಟ್ ಒಂದರ ಮಾಲೀಕನೂ ಕೂಡ ಆಗಿದ್ದಾನೆ ಈ karthik raju. ಇಲ್ಲಿಯೂ ಕೂಡ drugs ಸಪ್ಲೈ ಆಗ್ತಾ ಇದ್ದ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇರುವಂತದ್ದು. ಈ ಸಂಬಂಧ Karthik Rajuನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಎಸಿಪಿ ಗೌತಮ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇರುವಂತದ್ದು ಈ ಒಂದು ವಿಚಾರಣೆಯನ್ನ. ಈ ಹಿಂದೆಯೂ ಕೂಡ ವಿಚಾರಣೆಯನ್ನ ಮಾಡಿದ್ರು C C B ಅಧಿಕಾರಿಗಳು. ಇದು ಎರಡನೇ ಬಾರಿಗೆ ಕಾರ್ತಿಕ್ಗೆ C C B drill ಅನ್ನ ಮಾಡ್ತಾ ಇರುವಂತದ್ದು. ದಿಗಂತ್ ಅವರಿಗೆ ಆಗಿತ್ತಲ್ಲ, ಆ ರೀತಿಯಾಗಿ ಈತನನ್ನ ಎರಡನೇ ಬಾರಿಗೆ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ದಿಗಂತ್ ಅವರಿಗೂ ಕೂಡ ಅಷ್ಟೇ ಎರಡು ಬಾರಿ ವಿಚಾರಣೆಯಾಗಿ ಬಿಟ್ ಕಳಿಸಿದ್ರು. ಮೂರನೇ ಬಾರಿಗೂ ಕೂಡ ಕರೆಯುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಇನ್ನೂ ಕೂಡ ಅವರ ಫೋನ್ C C B ವಶದಲ್ಲೇ ಇರುವಂತ ಹಿನ್ನೆಲೆಯಲ್ಲಿ. ಅದೇ ರೀತಿಯಾಗಿ karthik raju case ಕೂಡ ಅಷ್ಟೇ, ಈತನನ್ನ ಎರಡನೇ ಬಾರಿಗೆ ಕರೆದುಕೊಂಡು ಬರಲಾಗಿರುವಂತದ್ದು. ಎರಡನೇ ಬಾರಿಗೆ ಈತನನ್ನ ವಿಚಾರಣೆ ಮಾಡ್ಲಾಗ್ತಾ ಇದೆ. C C B ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಅನುಮಾನಗಳಂತೂ ಇದಾವೆ ಈ karthik raju ಮೇಲೆ. ಸೊ ಅವೆಲ್ಲವೂ ಯಾವ ರೀತಿಯಾಗಿ ದೃಢವಾಗ್ತವೆ, ಈತ ಈ ಒಂದು drugs ದಂಧೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಇನ್ವಾಲ್ವ್ಮೆಂಟ್ ಇತ್ತು ಅನ್ನೋದು ಗೊತ್ತಾಗುತ್ತೆ ವಿಚಾರಣೆಯ ಸಂದರ್ಭದಲ್ಲಿ. ಯಾವೆಲ್ಲ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ C C B ಪೊಲೀಸರು, ಅದೆಲ್ಲದರ ಮೇಲೆ ನಿಂತಿದೆ.